ಒಂದ್ ನಿಮಿಷ, ನಮ್ಮ ಫ್ರೆಂಡ್ ಮಾತಾಡ್ತಾರೆ ಅದು.
ಯಾರು ನಿಮ್ಮ ಫ್ರೆಂಡ್ ಹೆಸರು ಸರ್? ನಿಮ್ಮ ಹೆಸರು ಹೇಳಿ. ಹಲೋ.
ಸರ್, ಕೇಳಿಸ್ತಿಲ್ವಾ?
ಏನು ಸರ್ ನಿಮ್ಮ ಹೆಸರು ಸರ್?
ಹೇಮಂತ್ ಅಂತ, ಜನತಾ ನ್ಯೂಸ್ ರಿಪೋರ್ಟರ್, ಮಧುಗಿರಿ.
ಹೇಮಂತ?
ಹಾ, Janata news reporter sir.
Janardhan ಕೇಳಿಲ್ವಲ್ಲ.
Janata Janata news reporter.
ಹೌದಾ?
ಹಾ.
ಮಧುಗಿರಿನಾ?
ಹಾ, ಮಧುಗಿರಿನೇ.
ನೋಡಿದೀವ ನಾವೆಲ್ಲ.
ನೋಡಿದೀರಾ ಸರ್?
ಹೌದಾ?
ಅದೇ ಇದೊಂದು ನಿಂಗೇನಹಳ್ಳಿ ಇದೊಂದು ವಿಡಿಯೋ ಹಾಕಿದ್ರಲ್ಲ ಸರ್, ಅದು ಚರಂಡಿ ಕ್ಲೀನ್ ಮಾಡಿಸ್ತಿರ್ಲಿಲ್ವಂತೆ, ವಾಲ್ ಆಫ್ ಮಾಡಿಸಿರೋದು ಅದು.
ಹಾ. ವಾಲ್ ಆಫ್ ಮಾಡಿರೋದು ಗೊತ್ತಾಯ್ತು.
ಹಾ.
ವಾಲು ಗುಂಡಿ ಒಳಗೆ ಕಸರ ಎಲ್ಲ ತಗ್ಸಿದ್ದಾರೆ. ವಿಡಿಯೋ ಕ್ಲೀನ್ ಆಗಿ ಅಬ್ಸರ್ವ್ ಮಾಡ್ರಿ.
ಹಾ, ಇಲ್ಲ, ನೋಡ್ದೆ ನೋಡ್ದೆ, ಈಗ ಕಳ್ಸಿದ್ರು, ನೋಡ್ದೆ.
ನಾ- ನಂದು ನಿಂಗೇನಹಳ್ಳಿನೇ.
ಹಾ.
ನಾನೇ ಅಲ್ಲಿ ಟೀ ಕುಡಿತಾ ಅರ್ಧ ಗಂಟೆ ಅಬ್ಸರ್ವ್ ಮಾಡೀನಿ. ಆ ಹುಡುಗ ಲಾಲಿಂ ಪ್ಯಾಕೆಟ್ಗಳೆಲ್ಲ ಗುಂಡೆ ಗಿಡ ತೆಗ್ದಾಕಿದ್ದು, ಮಣ್ಣೆಲ್ಲ ತೆಗ್ದಾಕಿದ್ದು.
ಹಾ, ಒಂದ್ ನಿಮಿಷ, ಅವ್ರು ನಮ್ ನಮ್ ಫ್ರೆಂಡ್ ಅವ್ರು ಮಾತಾಡ್ತಾರಂತ, ಹಂಗೆ ಇರಿ ಸರ್.
ಎಲ್ಲ ಐತೆ. ಹೆಸರೇನಿದೆ ಅವ್ರದ್ದು? ನಿಮ್ ಫ್ರೆಂಡ್ ಅವ್ರ ಹೆಸರು ಹೇಳಿ.
ಸಂಜಯ್.
ಸಂಜಯ್.
ಹಾ.
ಯಾರವರು?
ಅವರು ಬೆಸ್ಕಾಂ ಕಾಂಟ್ರಾಕ್ಟರ್ ಸರ್.
ಯಾವೂರು?
ಅವ್ರದ್ದು ಮಧುಗಿರಿನೇ.
ಕೊಡ್ರಿ ಕೊಡ್ರಿ.
ಒಂದ್ ನಿಮಿಷ ಹಂಗೆ ಇರಿ.
ಬೆಸ್ಕಾಂ ಕಾಂಟ್ರಾಕ್ಟ್.
ನೀವು ಮಾತನಾಡುತ್ತಿರುವ ವ್ಯಕ್ತಿ ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ.
ಹ್ಮ್ ಸಂಜಯ್ ಅಂತ.
ದಯವಿಟ್ಟು ಲೈನ್ನಲ್ಲಿ ಇರಿ. आप जिस व्यक्ति से बात कर रहे हैं उन।
ಯಾರ?
ಇದಾರ್ ನೋಡು.
ಹಲೋ.
ಲೈನ್ ಅಲ್ಲಿ ಇದಾರ್ ನೋಡು.
ಹಲೋ.
Nandish sir, Nandish sir.
hello, ಯಾರು ಮಾತಾಡ್ತಿರೋದು? ಹಲೋ, ಯಾರು ಮಾತಾಡ್ತಿರೋದು?
ಹಲೋ. ಸಂಜು ಮಾತಾ ಅವ್ನ್ ಕಟ್ ಮಾಡಿದಾನೆ
ಇನ್ನೊಂದ್ಸರಿ ಕಾಲ್ ಹಾಕ್ರಿ.
ಸರ್.
ಹಲೋ.
ಕಟ್ ಮಾಡಿದ್ದಾರೆ. ಅದೇ ಅವ್ರು ಒಂಚೂರು ಮಾತಾಡ್ಬೇಕಂತ ನೋಡಿ ಸರ್, ಅದೇನಾದ್ರು ಡಿಲೀಟ್ ಮಾಡ್ ಮಾತಾ ಅಲ್ಲ.
ಮಾತಾಡಿ. ಈ ಡಿಲೀಟ್ ಎಲ್ಲ ಮಾಡ ಡಿಲೀಟ್ ಎಲ್ಲ ಮಾಡಕ್ಕಾಗಲ್ಲ.
ಹಾ ಹಾ.
ಹಾ, ಒಂದ್ಸರಿ ಏನ್ ಜನ ಏನ್ ಅನ್ಕಂತಾರೆ?
ಹೌದಾ?
ಒಂದ್ಸರಿ ಡಿಲೀಟ್ ಮಾಡಿ ಡಿಲೀಟ್ ಮಾಡಿದ್ರು, ಒಂದ್ಸಲ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿದ್ರು ಜನ ಏನ್ ಅನ್ಕಂತಾರೆ?
ಹೌದು ಹೌದು.
ನ- ನಮ್ಮ ಮೇಲೆ ಅಪಾರ್ಥ ತಿಳ್ಕೊಂತಾರೆ.
ಹೌದು ಹೌದು, ಹಾ.
ಹಾ.
ನೋಡಿ, ಅದೇನೋ ಮಾತಾಡೋಣ ಅಂತ ಹೇಳಿದ್ರು, ಅದಕ್ಕೆ ಮಾತಾಡ.
ಏನ್ ತರ ಏನ್ ಮಾತಾಡ್ಬೇಕು ಹೇಳಿ? ಫೋನಾಗೆ ಮಾತಾಡ್ತಾ ಇದೀವಿ.
ಅದೇನೋ. ಹಾ, ಈಗ ಎಲ್ಲಿದ್ದೀರ ಅಣ್ಣ ನೀವು?
ಹಾ, ನಾವು ಮನೆ ಹತ್ರ ಇದ್ದೀವಿ.
ಎಲ್ಲಿ, ಲಿಂಗೇನಹಳ್ಳಿನೇನಾ?
ಹ್ಮ್, ಈಗ ನಾನು ತಾಲೂಕು ಆಫೀಸ್ ಹತ್ರ ಬರ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ.
ಹೌದಾ? ಇಲ್ಲಿ ಬರ್ತೀರಾ ಶ್ರೀನಿವಾಸ್ ಎಲೆಕ್ಟ್ರಿಕಲ್ ಅಂಡ್ ಹಾರ್ಡ್ವೇರ್ ಹತ್ರ?
ಏ, ಅಲ್ಲೆಲ್ಲ ಬರಕ್ಕಲ್ಲ ನಾವು. ಏನಕ್ಕೆ ಬರ್ಬೇಕು ಹೇಳಿ?
ಹಾ, ಅಲ್ಲ, ಕೇಳಿದಪ್ಪ ಮಾತಾಡ್ಸೋಣ ಅಂತೇಳಿ.
ಇಲ್ಲಿ ಪರವಾಗಿಲ್ಲ, ತಾಲೂಕು ಆಫೀಸ್ ಹತ್ರ ಬನ್ನಿ ಬೇಕಾರೆ.